ಯವ್ವ ಹೇಳ, ಯವ್ವ ಏನೋ ಹೇಳ್ಬೇಕಂತಂದಿಲ್ಲ, ಹೇಳು. ನೋಡಿ ಇಷ್ಟು ದೂರ ಬಂದು ಈಕಿನ ಮನೆ ಮುಂದೆ ಶಾಂತಿ ಮನೆ ಮುಂದೆ ಬಂದು ಕುಂತೇವಿ. ಈಕಿ ಶಾಂತಿ ನೋಡಿದ್ರೆ ಎಲ್ಲಿ ಹೋಗ್ಯಾಳ ಏನ ಹೇಳು. ಆಕಿ ಬರೋಟ್ಲೇನೆ ಬಡ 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 ಹೇಳ್ಬಿಡು. ಏನು ಬಡ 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 ಹೇಳಿ. ಯವ್ವ ನಿನಗೇನು ಗೊತ್ತೈತೆ ಇಲ್ಲ? ಅದ ವೀಣಾ ಇವಲ್ಲ ಪಿರುತಿ ಮಾಡ್ತಿದ್ನಲ್ಲ ಯವ್ವ ಮಂಜೆ, ಹಾಂ ಅವ್ರಿಬ್ರು ಪಿರುತಿ ಮಾಡ್ತಾರ. ಈಕಿ ಈಕಿ ನೋಡಿ ಬಂಗಾರಕ್ಕೆ ನೋಡಿದ್ರೆ ಎಲ್ಲೇ 20 ಎಕರೆ ಹೊಲ 4-5 ಮನೆ ಇದ್ದು ವರ ನೋಡ್ರಿ ಅಂತ ಹೇಳಕತ್ತಿದ್ಲಲ್ಲ. ಹಾಂ ನೀ ಇದ್ದೇ ಇಲ್ಲ ಅವಾಗ? ಏ ಇದ್ದೆ ಅಲ್ಲ. ಹಾಂ ಅಲ್ಲ, ಅಷ್ಟು ಎಕರೆ ಹೊಲ ಇದ್ದವ್ರನ್ನ ಈಕೆ ಲಗ್ನ ಮಾಡ್ತೀನಿ ಅಂತಾಳ. ಆ ಹುಡುಗ ಏನು ಮಾಡ್ತೈತೆ ಮಂಜೆ, ಹೆಂಗೆ ಮಾಡೋದ ನೀನು? ನನಗಂತರೂ ಅಂಜಿಕೆ ಬರಾಕತೈತೆ, ಓಡಿಗೀಡ್ ಹೋದ್ರಂದ್ರೆ ಏನು ಮಾಡೋದ ನೀನು ಪದ್ದಿ? ಅಯ್ಯಲ್ಲೇ ಅದೇನು ಹೊಸಾದಂತ ಹೇಳಕತ್ತಿ ಯವ್ವ? ಎಲ್ಲರಿಗೆ ನಮ್ಗೆ ಗೆಳತಿಯರ್ದು ಗೊತ್ತೈತಿ, ಮತ್ತೇನದು ಅಲ್ಲಿ ಬಾ ಇಲ್ಲಿ ಬಾ ಅದನ್ನ ಹೇಳ್ಬೇಕು ಇದನ್ನ ಹೇಳ್ಬೇಕು ಅಂತ ಇಟ್ಟು ದೂರ ಕರ್ಕೊಂಡ್ ಬಂದೆ. ಅಲ್ಲಿ ಮಳೆಯಾಗ ಡ್ಯಾನ್ಸ್ ಮಾಡೋದ ನೋಡಿಲ್ಲ, ಎಲ್ಲರೂ ನೋಡ್ಯಾರ. ಊರನ್ನವ್ರಿಗೆ ಎಟ್ಟ ಗೊತ್ತಿಲ್ಲ, ನಮ್ಗೆ ಗೆಳತಿಯರ್ದಾಗೆಲ್ಲ ಗೊತ್ತೈತಿ. ಹಾಂ ಓಡೋದ್ರು ಹೋಗ್ಲಿ ಬಿಡು ಪಾಪ. ಮತ್ತೆ ಆಕಿ ಪಾರಕರು ಏನು ಅಟ್ಟು ಸಿರಿಮಂತರು ಇಲ್ಲ. ಅದೇ ಒಂದು ಎಕರೆ ಹೊಲ, ಅದೊಂದು ಹಳಿ ಮನಿ. ಆಕಿ ಚೈತ್ರಂದು ಚೈತ್ರಾಗ, ಪಾರಕಂದ ಪಾರಕಾಗ. ಚೈತ್ರಂದ ಏನು ಈಕಿ ಇವ್ನಿಗೆ ಕೊಡ್ತಾರನ ಇಲ್ಲ. ಮತ್ತು ಈಕಿ ಬಂಗಾರಕ್ಕ ಈಗ ಸದ ನಾನು ಪಿರುತಿ ಮಾಡ್ತೀನಿ, ಲಗ್ನ ಮಾಡ್ಕೊಡಂದ್ರೆ ಮಾಡ್ಕೊಡ್ತಾ ಅಂತ ಮಾಡೀನ. ಹಾಂ ಹಾಂ 20 ಎಕರೆ ಹೊಲ ಬೇಕಂತ ಅಂತ ಮನಿ ನೋಡಿ ಅನ್ಸ ಅದು ಅಟ್ ಏನು ಬ್ಯಾಡ ಅಂತ ಅಷ್ಟ ಇದ್ರೆ ಸಾಕಂತ ಹೇಳ್ತಾಳ. ಅಂತಂದ್ರ ಇವ್ರಿಗೆ ಕೊಡ್ತಾಳ. ಏ ವಾ ಕೊಡಂಗಿಲ್ಲ ಏ ವಾ. ಹಾಂ ಹಾಂ ಅವು ಇವ್ ಬಂಗಾರಕ್ಕ ನೋಡಿದ್ರೆ ಅಟ್ಟು ಶ್ರೀಮಂತರ ಅದಾರ. ಹಾಂ ನೀನ್ ಯಾಕೆ ಇಟ್ಟು ಟ್ರೆಸ್ಸನ್ನೇ ಮಾಡ್ಕೊಳಕತ್ತಿ? ಟ್ರೆಸ್ಸನ್ ಮಾಡ್ಕೋಬೇಡ. ಹಾಂ ಅವ್ರವ್ರೇನು ಯಾಕೆ ಮಾಡಲ್ರಕ್ಕ, ನಿಂದೇನಾತು ಅದನ್ನ ಹೇಳು. ನಿಮ್ಮ ಮನ್ಯಾಗ ಏನೋ ನಡ್ದಿತ್ತಲ್ಲ. ಹೌದಲ್ಲ, ಅವರಿಬ್ರು ಡ್ಯಾನ್ಸ್ ಮಾಡಕತ್ತಿದ್ರಲ್ಲ ಅಲ್ಲಿ ನಿಂತ್ಕೊಂಡು, ಎಲ್ಲ ನೋಡಿದೇವಲ್ಲ ನಾನು. ಅಯ್ಯ ನಾನು ನೆನಪ ಹರಿ ನೋಡಿ, ನಿಮ್ಗೆ ಏನು ಗೊತ್ತಾ ಇಲ್ಲ ಅಂತ ತಿಳ್ಕೊಂಡು ನಾನು. ಅಯ್ಯವ್ವ ನನ್ನ ತಲೆಯಾಗರ ಮಾಡು ತುಂಬಲಿ. ತಮ್ಮ ಯವ್ವ ಹೋಗಿ ಮನೆಗೆ. ಏನ್ ಮಾಡಕತ್ತೀರವ ಇಬ್ರು? ಹಾ ಗುಸು ಗುಸು ಪಿಸು ಪಿಸು ಅಂತ ಮಾತಾಡಕತ್ತೀರಿ ಯಾಕ? ಶಾಂತಿ ಮನೆ ಮುಂದೆ ಬಂದು ಕೂತಿರಲ್ಲ, ಶಾಂತಿ ಇಲ್ಲ ಮನ್ಯಾಗ? ಎಲ್ಲಿ ಹೋಗ್ಯಾಳ ಆಕಿ? ಇಲ್ಲಾರ್ದ ಬಂದು ಕೂತೀರ ಮನೆ ಮುಂದೆ?
ಹೆಣ್ಮಕ್ಳೆಲ್ಲ ಎಷ್ಟು ಚಂದ ಕೂತಾರ, ಈಕಿ ಏನು ಡುಮ್ಮಿ, ಇಟ್ಟೆ ಹತ್ರ ತುರ್ಬ ಕಟ್ಕೊಂಡು ಎಷ್ಟು ಚಂದ ಅದಾಳಲ್ಲ ಗುಂಡ್ಗುಂಡಕ. ಈಕಿನ್ನ ಪಿರುತಿ ಮಾಡ್ತೀನ. ಹ್ಞೂ, ಈಕಿ ಮೀನು ಜೊತೆಗೆ ಇರ್ತಾಳ, ಆದ್ರೆ ಈಕಿನ ದಿನ ನೋಡಾಕ ಚಲೋ ಅನ್ಸುತ್ತ ಡುಮ್ಮಿನ. ಯವ್ವ, ಟೊಮಾಟೊ ಟೊಮಾಟೆ ಹಣ್ಣು ಇದ್ದಂಗೆ ಅದಾಳ. ಏ ಡುಮ್ಮಿ.
ನಿಮ್ ತಂಗಿ ಬಂದ್ಲನ? ಹಾ ಬರ್ತೀನಿ ಇಲ್ಲ, ನಿನ್ನೆ ನಿನ್ನೆ ಬರ್ತಾರಂತ ಫೋನ್ ಹಾಕ್ಯಾರ ಅಂತಂದಿಲ್ಲ ನೀನು? ಬಂದ್ರ? ಯಾವ ಬಂದಿಲ್ಲ, ಇವತ್ತೇನಾರ ಬರ್ತಾರೇನ? ಗೋವಾಕ್ ಹೋಗ್ಯಾರಂತ, ಗೋವಾಕ. ಹ್ಞೂ, ಅಲ್ಲಿ ನೀರ್ನ್ಯಾಗ ಆಟ ಆಡಿ ಆಡಿ ನಗಡಿ ಬಂದ್ಬಿಟ್ಟೈತೆ ಅಂತಕಿಗೆ, ಅದಕ್ಕೆ ಇವತ್ತು ಬರ್ತಾರಂತ, ಗೋವಾಯಿಂದ ಈ ಕಡೆ ಬರ್ತಾರಂತ.
ನಮ್ಮ ಮೀನಿ ಮಗಳ ಅಕ್ಕ ನೋಡಲಿ ಗುವಾತ ಗುವ್ವ ಗುವ್ವ ಅಲ್ಲ ಯವ್ವ, ಅದು ಗವ್ವ ಗೋವಾ. ಯವ್ವ ಏನು ಶಾಣ್ಯಾರ ಯವ್ವ, ನೋಡಕ್ಕೆ ಅಟ್ಟ ಚಂದಿವು, ಒಂದು ಇಟ್ಟಿಟ್ಟಿಟ್ಟಿಟ್ಟು ಶಾಣ್ಯದಿಲ್ಲ ನೋಡಿ ಇವೆಲ್ಲ.
ಹೌದಾ, ಗೋವಾಕ್ ಹೋಗ್ಯಾರ? ಯವ್ವ ನಾವು ಯಾವಾಗ ನೋಡ್ಬೇಕ ಯವ್ವ ಅಂತವೆಲ್ಲ ಊರ. ಹಾ ಯವ್ವ ಯಾಕ ಬಂಗಾರಕ್ಕ ಎಲ್ಲಾನು ಒಂದ್ಸರಿ ದೂರ ಅಡ್ಡಾಡ್ಕೊಂಬರು ನಡ್ರಿ ಎಲ್ಲರೂ. ಹಾ ಇಲ್ಲ ಇದ್ದಿದ್ದಿದ್ದು ಬ್ಯಾಸರಾಗೈತವ ಯವ್ವ ಬಂಗಾರಕ್ಕ. ನೋಡು ನಿನ್ನ ದೊಡ್ಡ ಮಗಗೆ ಹೇಳು ಒಂದಿಷ್ಟು ಒಂದು ರೊಕ್ಕ ಕೊಡು ಅಂತ ಹೇಳು ನಿನಗ, ಮತ್ತು ಒಂದು ಗಾಡಿ ಮುಗ್ಸ್ ಅಂತ ಹೇಳು. ನಮ್ಮ ಖರ್ಚು ನಮಗ ಆ ಗಾಡಿ ರೊಕ್ಕ ಒಂದು ನಿಮ್ದು ವಹಿಸ್ಕೊಂಡು ಹೋಗ್ಬರು ಬರ್ರಿ. ಹಾ ಹೌದು ನೋಡಿ ಬಂಗಾರಕ್ಕ, ನೋಡ ದೊಡ್ಡ ಮನಸ್ಸು ಮಾಡು. ನೀನು ಎಷ್ಟು ದೊಡ್ಡದೈತಿ ನಿನ್ ದೇಹ ಎಲ್ಲ, ಅಷ್ಟ ಮನಸ್ಸನ್ನು ದೊಡ್ಡದು ಮಾಡ್ಕೊಲ. ನಮಗೂ ಒಂದಿಟ್ಟು ನಿನ್ ಮೇಲೆ ಜಾಸ್ತಿ ಪಿರುತಿ ಬಂದ್ಬಿಡ್ತೈತಿ ನೋಡವ ಬಂಗಾರಕ್ಕ. ಇದನ್ನ ನೋಡು, ಪುಣ್ಯ ಕಟ್ಕೋ. ಒಂದಿಟ್ಟು ದೇಶಾರ ನೋಡ್ದಂಗೆ ಆಗತ್ತೆ ಎಲ್ಲ ಅಡ್ಡಾಡಿ.
ಹಾಂ, ಆಕಿಂದು ದೊಡ್ಡದೈತದ ದೇಹ. ನೋಡಲಿ ಮಾತಾಗ ಹೆಂಗೆ ಮಾತಾಡ್ತಾಳೋ, ಘನ ಬೆರಿಕದಾಳ ಆಳ, ಏನು ಗೊತ್ತಿಲ್ಲ ಅನ್ಕೊಂಡಿದ್ದೆ. ನೋಡಲಿ ಹೆಂಗೆ ಮಾತಾಡ್ತಾಳೆ ನೋಡು. ನಿಂದ್ರ ಈಕಿ ಏನು ಹೇಳ್ತಾಳೆ ನನ್ನ ಡುಮ್ಮಿ.
ಅಯ್ಯ ಹೆಂಗಂತೇಳಿ ದೇಹ ದೊಡ್ಡದೈತೆ ಅಂತ ಯಾಕ ಹಂಗೆ ನೀನು ನೋಡ್ ಮತ್ತಿನ್ನ ಹಂಗ ಅನ್ನಕ್ ಹೋಗ್ಬೇಡ. ಅಯ್ಯೋ ದಪ್ಪದೀನಿ ಆದ್ರ ನಾನು ಇನ್ನ ವಾಕಿಂಗ್ ಮಾಡಿ ಮೈಯ ಕರ್ಗಿಸ್ಕೋಬೇಕಂತ ಮಾಡಿನವ, ನೀ ಹಂಗ ಅನ್ನಕ್ ಹೋಗ್ಬೇಡ. ಆಯ್ತಾ ನೋಡೋಣಂತ. ಮೊದ್ಲು ಶಾಂತಿ ಈಕಿ ಮಲ್ಲವ್ವ ಎಲ್ಲ ಬರ್ಲಿ, ಬಂದು ಎಲ್ಲಾರು ಕೂಡಿ ಮಾತಾಡ್ಕೊಂಡು ಯಾವ ಊರಿಗೆ ಹೋಗ್ಬೇಕು ಏನು ಅಂತೇಳಿ ಮಾತಾಡ್ಕೊಂಡು ಹೋಗೋಣ್ರತ್ತ. ನೋಡು ಈಕಿ ಹೆಂಗಂತ, ನೀನ್ ಬಗ್ಗನ ತೆಳ್ಳಗದಿ. ನೋಡ ನೀನು ಪದ್ದಿ ಹೆಂಗಂತ ಈಕಿ ಆಸೆ ನನಗ ದೊಡ್ಡದೈತಂತ ದೇಹ.
ಈಕಿನ ಜೊತೆ ನಾನು ಮಾತಾಡ್ಬೇಕಲ್ಲ ಡುಮ್ಮಿ ಜೊತೆ, ಏನಾರ ಒಂದು ಸುಳ್ಳು ಹೇಳ್ತೀನಿ. ನಾವಿಬ್ಬರು ಸಾಲಿಗೆ ಹೋಗಿದ್ದೇವಿ ಸಣ್ಣವರಿದ್ದಾಗ ಕನ್ನಡ ಸಾಲಿಗೆ. ಆಗ ನಾನಿನ್ನ ಭಾಳ ಪಿರುತಿ ಮಾಡ್ತಿದ್ದೆ. ನಾನು ಸಣ್ಣವಿದ್ದಾಗ ಸತ್ತೋದೆ, ಈಗ ದೊಡ್ಡವಾಗಿನಿ, ನಿನ್ನ ಸಂಬಂಧ ಹಂಗೆ ಅಡ್ಡಾಡಕತ್ತೀನಿ ಅಂತ ಹೇಳ್ತೀನಿ ನಿಂದುರಿ. ಅವಾಗ ನಂಬ್ತಾಳ ಏನ ನಮ್ಮ ಡುಮ್ಮಿ. ನೋಡ್ತೀನಿ ಇವತ್ತು ಸಂಜೆಗೆ ಹೋಗಿ ಮಾತಾಡಿಸ್ತೀನಿ ಆಕಿನ್ನ.
ಏನ್ರವ ಎಲ್ಲರೂ ನಮ್ಮ ಮನೆ ಮುಂದೆ ಕೂಡಿರಲ್ಲ? ಯವ್ವ ನನಗೂ ಸ್ವಲ್ಪ ಜಾಗ ಬಿಡ್ರ, ಇಲ್ಲೇ ಕುಂದಿರ್ತೀನಿ. ಏನ್ ಇವಾಗ ಕೂತ್ ಬಿಟ್ರಲ್ಲ ಊಟ ಕಟ್ಟಿ ಮ್ಯಾಗ. ಯವ್ವ ಇಟೋತನ ಇಬ್ರ ಕೂತಿದ್ರು, ಒಂದ್ ಈಟ್ ಕುಂದ್ರ ಬರ್ರಿ ನಾವಲ್ರು. ನಾವ ನಿಂತ್ ನಿಂತು ಸಾಕಾಗಿ ಈಗ ಬಂದ್ ಕೂತೀನಿ. ಯವ್ವ ಬಾ ಕುಂದ್ರ ಬಾ ಇಲ್ಲೇ ನನ್ನ ಮಗಳ್ಕ. ಅಲ್ಲ ಒಂದು ಫೋನ್ ಹಾಕ್ಬೇಕಿಲ್ಲ ಬರಾಕತ್ತೆ ಅಂತೇಳಿ ನನಗೂ ಒತ್ರ ಸಂಡಸ್ ಮನಿ ತವ ಯವ್ವ, ಅದಕ್ಕ ಓಡ್ ಹೋದೆ. ಬರ್ಲೇನೆ ಬಂದು ಕೂತಿರಿ. ಒಂದು ಫೋನ್ ಹಾಕಿದ್ರ ನಾನು ಜಲ್ದಿನ ಹೋಗಿ ಬಂದು ಕುಂದಿರ್ತಿದ್ದೆ. ನೋಡಿ ಏನೇನು ಮಾತಾಡಿದ್ರೆ ಏನ ಒಂದು ಗೊತ್ತಿಲ್ಲ. ಬಂಗಾರಕ್ಕ ಏನ ವೀಣಾಗ ಹುಡುಗ ನೋಡಕತ್ತಿರಲ್ಲ, ಏನಾತು? ಯವ್ವ ಹುಡ್ಕಾಕತ್ತೇವೆ ಯವ್ವ, ಚಲೋ ಮನೆ ಸಿಗ್ಬೇಕಲ್ಲ, ಚಂದಾಗ ನೋಡ್ಕೊಂಡು ಹೋಗೋರು. ಮೊದ್ಲ ಹೆಣ್ಣು ಮಕ್ಕಳವ ಯವ್ವ, ಇಷ್ಟು ಚಂದಾಗ ಬೆಳೆಸಿ ಬೇರೆ ಮನೆ ಕಳ್ಸೋದಂದ್ರ ಹಂಗ ಅನ್ಲೆ. ಸಂಕಟ ಆಗಾಕತ್ತೈತವ ಯವ್ವ, ಹೆಂಗ ಏನ ಎಂತ ಮನೆಗೆ ಹೋಗುತ್ತ ಏನ, ಅವ್ರು ಎಂಥವ್ರು ಇರ್ತಾರ ಏನ ಯಾರಿಗೆ ಗೊತ್ತು. ಶಾಂತಿ ಹೆಣ್ಣು ಹುಟ್ಟಿದ್ಗಳು ಇದು ಒಂದು ದೊಡ್ಡ ಚಿಂತೆ ನೋಡ್ಲಿ. ಲಗ್ನ ಮಾಡೋದಕ್ಕಿಂತ ಹೋಗಿ ಅವ್ರ ಮನೆಗೆ ಹೆಂಗೆ ಜೀವನ ಮಾಡ್ತಾರ ಅನ್ನೋದು ಅಟ್ಟು ಚಿಂತೆ ಆಗಿರ್ತೈತಿ. ಎಷ್ಟು ಸಾಲ ಆಗೈತಿ, ಎಷ್ಟು ಸಮುದಾಯ ಆಗೈತಿ, ಏನಾದ್ರೂ ಚಿಂತೆ ಇರಂಗಿಲ್ಲ. ಯವ್ವ ಮಕ್ಕಳಲ್ಲಿ ಹೋಗಿ ಹೆಂಗ ಏನ, ಅತ್ತೆ ಅಂತದ ಗಂಡ ಹೆಂಗ, ನಾದಿಂದರ್ ಹೆಂಗ, ಇದು ಹೆಂಗ, ಆಜು ಬಾಜುದವ್ರು ಹೆಂಗ ಅಂತೇಳಿ ಅದೇ ಚಿಂತೆ ನೋಡವ ಯವ್ವ. ಏನು ಮಾಡೋದು? ನನಗಂತೂ ಅದೇ ಚಿಂತೆ ಆಗೈತಿ. ನನ್ನ ಮಗಳು ಮೊದಲ ಸೂಕ್ಷ್ಮಿ, ಎಂತ ಸಿಗ್ತಾವ ಏನ ಅಂತಂದು ದೇವ್ರಿಗೆ ಬೇಡ್ಕೊಳತ್ತೀನವ ಯವ್ವ, ಚಲೋ ವರ ಸಿಗ ಕೊಡಪ್ಪ ಭಗವಂತ ನನ್ನ ಮಗಳಿಗೆ ಅಂತಂದು. ಏನು ಮಾಡೋದ್ಲೆ ಶಾಂತಿ? ನಿಮ್ದುಕಿ ಎಲ್ಲರೂ ಇಲ್ಲೇ ಬಂದೈತಿ, ನಮ್ದುಕಿ ಏನೋ ಇಸ್ಕೋಬೇಕಂತ ಬಂತು ಶಾಂತಕ್ಕನ ಮನೆಗೆ. ನಿಮ್ದುಕಿ ಇಲ್ಲೇ ಮೀಟಿಂಗ್ ಮಾಡ್ತಿದಿ, ನಮಗೆ ಹೇಳಲಾರ್ದೆ ನೀವು ಮೀಟಿಂಗ್ ಮಾಡ್ತಿದಿ. ಹೌದ್ರಲ್ಲೇ ಯವ್ವ, ಎಲ್ಲರೂ ಇಲ್ಲೇ ಕೂಡಿರಿ. ನಾನು ಪಾತಿ ಜೊತೆ ಬಂದೆ, ಏನೋ ಇಸ್ಕೋಬೇಕು ಬಾರ ಯವ್ವ, ಒಂದಿಟ್ಟು ಹೋಗಿ ಏನ ಮಟನ್ ಮಾಡ್ತಾಳಂತ, ಏನ ಚಕ್ಕಿ ಲವಂಗ ಕಾಲಿಗೆ ಅವು ಶಾಂತಕ್ಕನ ಮನೆಗೆ ಇರ್ತಾವ ಬಾ ಅಂತಂದು ಕರ್ಕೊಂಬಂದವ. ನಾನು ಬಂದೆ. ಬರೋಟ್ಲೆ ಇಟ್ಲಿ ಎಲ್ಲರೂ ಬಾ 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 ಆ ಬಾ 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 ಬಾ, ಪಾತಿ ನಿಂತಂಗ ಮಾಡಿ ಶಾಂತಿ ಸರಿಸಿ ಕುಂತೆ ಬಿಟ್ಬಿಡ. ಗಟ್ಟೊಳಗಿದ್ದಿ ನೀನು. ಏನು ಎಲ್ಲ ಸಾಲ್ಯಾಗ ಹುಡುಗರು ಕೂತಿರ್ತಾವಲ್ಲ ಹಂಗ ಕುಂತ್ರಿ. ನಾನು ಸಾಲಿ ಕಲ್ಸಕ್ ಟೀಚರ್ಗೆ ತನ ನಿಂತೀನಿ. ಹೇಳ್ತೀನಿ ನಿಂದ್ರವ, ನಿಮಗೆ ಪಾಠ ಹೇಳ್ತೀನಿ. ಎಲ್ಲರೂ ಚಂದ ಕುಂದರ್ರಿ. ನಾ ಹೇಳೋದು ಕೇಳ್ರಿ ಎಲ್ಲರೂ. ಒಂದು, ಹೇಳ್ರಿ ಎಲ್ಲರೂ. 2, 3, 5, 8, 10 ಹೇಳ್ರಿ.
ಈ ಹೆಣ್ಮಕ್ಳಿಗೆ ಒಂದ ಎರಡು ಮಗಿನೇ ಬರಂಗಿಲ್ಲ. ಯಪ್ಪ ದೇವ್ರೇ, ನೋಡಕ್ಕಾಟ ಚಂದ ಇರೋದು ಏನೇನೇನೋ ಧರ್ಮ ಇಲ್ಲ.
ಲೇ 1 2 ಮಗಿ ಬರಂಗಿಲ್ಲ ಲೇ ನಿನಗ. ಯವ್ವ ವಲ್ಲವ, ನಾವು ನೋಡು ನೀವು 1 2 3 ಸಲ ಕೇಳ್ತೇವಿ, ನಿನಗ 1 2 ಕನ್ನಡದಾಗನೇ ಹೇಳಕ್ ಬರಂಗಿಲ್ಲಲೇ. ಈಕಿಗೆ ಪದ್ದಿ ನೋಡಲಿ 1 2 3 5 8 10 ಏನೇನು ಬರಂಗಿಲ್ಲ. ನೀವು ಒಟ್ಟ ಸಾಲಿಗೆ ಹೋಗಿಲ್ಲ ಅಲ್ಲೇ ಮಲ್ಲಿ. ಯಪ್ಪ ದೇವ್ರೆ, ಹೆಂಗ್ ಹೇಳ್ಕೊಡ್ತಿದ್ದೆಲೆ ನಿನ್ನ ಮಗಳಿಗೆ? ಹಾ ಯವ್ವ ತಾಯಿ, ನನಗೆಲ್ಲ ಬರ್ತಾ, ನಿಮಗ್ ಬರ್ತೈತೆ ಇಲ್ಲ ಅಂತೇಳಿ ನಾನು ಪರೀಕ್ಷೆ ಮಾಡಿದೆ, ಪರೀಕ್ಷೆ. ಅದ್ರಾಗ ಎಲ್ಲರೂ ಗೆದ್ಬಿಟ್ರು, ಚಪಾಳೆ. ಯವ್ವ ತಾಯಿ ಸಾಕು ಬಾರವ, ಇಲ್ಲೇ ಕುಂದ್ರ ಬಾ ನೀವು ಬೇಕಿ. ಏನ ಮಾತಾಡಕತ್ತಿದ್ದೇವಿ, ಏನ ಈಕಿ ಪದ್ಯ ಹೇಳಕತ್ತಾಳ, ಎಲ್ಲರೂ ಕೂಡಿ ಎಲ್ಲರೂ ಊರು ಸುತ್ತಾಕ ಹೋಗೋಣ ಅಂತ ಹೇಳಕತ್ತಾರ. ಹೆಂಗ್ ಮಾಡುದ ನೀನು? ಹೋಗೋಣಂದ್ರ ನಾನು ನನ್ನ ಮಗಗೆ ಹೇಳ್ತೀನಿ, ಏನಾರ ಒಂದು ಗಾಡಿ ಗಿಡಿ ರೆಡಿ ಮಾಡಂತ ಹೇಳ್ತೀನಿ. ಹೆಂಗ್ ಮಾಡ್ತಿ ಹೇಳ್ಬೇಕು, ಎಲ್ಲರೂ ಸೇರಿ ಹ್ಞೂ ಅಂದ್ರೆ ರೆಡಿ ಮಾಡ್ಬಿಡ್ತೀನಿ ನೋಡ್. ಮತ್ತೆ ಹೇಳ್ತೀನಿ ಇವಾಗ ಸಂಜೆಗೆ ಹೋಗಿ. ಎಮ್ಮೋ ಎಮ್ಮೋ ನೋಡ್ದೆ ನೋಡ್ದೆ ಊರು ಸುತ್ತಿ ನಾ ನೋಡ್ದೆ, ಡಿಂಗಿ ಚಿಕ್ಕ ಡಿಂಗಿ ಚಿಕ್ಕ ಡಿಂಗಿ ಚಿಕ್ಕ, ನಾನು ನಾನು ನೀನು ಇಬ್ರು ಸೇರಿ ಕುಣಿಯೋಣ ಎಂದು, ಇವರು ನೋಡಿ ಎಲ್ಲ ಖುಷಿಯಾಗಲಿ ಇವರಿಗೆಲ್ಲ. ಊರು ಸುತ್ತಕ್ಕೆ ಹೊರಟೆ ನಾವು, ಊರು ಸುತ್ತಕ್ಕೆ ಹೊರಟೆ ನಾವು. ಯಪ್ಪ ನನಗೂ ಖುಷಿ ಆಯ್ತು, ನೀವು ಕುಣಿ ನೋಡಿ ನನಗೂ ಕುಣಿಬೇಕು ಅನ್ಸಾಕತ್ತೈತಿ. ಬರ್ರಿ ಬರ್ರಿ ಎಲ್ರು ಕುಣಿಯೋಣ. ಊರು ಸುತ್ತಾಕ ಊರು ಸುತ್ತಾಕ ಹೋಗುಮ್ರಿ ನಾವೆಲ್ಲ, ಹೋಗಿ ಅಲ್ಲಿ ಕುಣಿದಾಡೋಣ್ರಿ ನಾವೆಲ್ಲ, ಗೆಳತಿಯರೆಲ್ಲ ಸೇರಿ ಕುಣಿಯಣ್ರಿ ನಾವೆಲ್ಲ, ಊರು ಸುತ್ತಾಕ ಹೋಗುಮ್ರಿ ನಾವೆಲ್ಲ. ಓಹೋ.
ನಾನು ಬರ್ತೀನಿ ಡುಮ್ಮಿ, ನೀ ಎಷ್ಟು ಚಂದ ಕುಣಿಯಾಕತ್ತಿ, ಎಷ್ಟು ಚಂದ ನಗಾಕತ್ತಿ. ಯಪ್ಪ, ನಾ ಏನಾರ ಬದುಕಿದ್ನಂದ್ರೆ ಬಂದು ಮುತ್ತು ಕೊಟ್ಬಿಡ್ತಿದ್ದೆ. ಹೆಂಗಾರ ಮಾಡಿ ನಿನ್ನ ಜೊತೆ ಇವತ್ತು ನಾ ಮಾತಾಡಬೇಕು ಸಂಜಿಕ. ಹ್ಞೂ, ನಿನ್ನ ಮುಟ್ಟಬೇಕು ನಾನು, ಹಿಂಗಾರ ಕೈ ಮುಟ್ಟಿ ಖುಷಿ ಪಡ್ತೀನಿ.
ಏಯ್ ಇಲ್ಲಿ ಬಂದು ನಿಂತೀಯ? ಇವರೆಲ್ಲರೂ ಹೆಣ್ಮಕ್ಳು ಕೂಡಿ ಡ್ಯಾನ್ಸ್ ಮಾಡೋದು ನೋಡಕತ್ತೀಯ? ಹಾ, ಅಲ್ಲಿ ನಾ ಹುಡ್ಕಾಕತ್ತೀನಿ ಎಲ್ಲಿ ಹೋಗ್ಯಾನ ಎಲ್ಲಿ ಹೋಗ್ಯಾನ ಅಂತಂದು ಇಲ್ಲಿ ಬಂದು ನಿಂತೀಯ. ನಿನ್ ಹೆಣ್ಮಕ್ಳು ಚಟನ ಹೋಗಿಲ್ಲ ನೋಡು ಸತ್ರುನು. ಬಾ ಹೋಗೋಣ. ನೋಡು ನನ್ನ ಮಗಳು ನೋಡ, ದೊಡ್ಡ ಮಗಳು ಎಷ್ಟು ಚಂದ ಕುಣಿಯಕತ್ತಾಳ. ಇವ್ರಿಗೆ ನಾನು ಕುಣಿಬೇಕು ಅನ್ಸಕತ್ತೈತ್ ನೋಡ. ಬೀರಪ್ಪ ಏನ್ ಮಾಡುದು, ಸತ್ತೇವಿ ನಾವು. ಬದುಕಿದ್ನಿ ಅಂದ್ರೆ ಇವ್ರ ಜೊತೆ ನಾನು ಸೇರ್ಕೋತಿದ್ದೆ. ಯವ್ವ ಇವ್ರು ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ನೋಡಿ, ಹಿಂಗಿರ್ಬೇಕು ಗೆಳತಿಯರಂದ್ರೆ. ಹಾ.
ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ನಮಸ್ಕಾರಗಳು.